Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ತುಂಬಾ ತಡ ಆಯಿತು. 1 ವೀಕ್ ಬಿಫೋರೇ ನಾನು ಆಲ್ರೆಡಿ ಒಂದು ವ್ಲಾಗ್ ಮಾಡಿ ಹಾಕಿದ್ದೆ, 8 ಲ್ಯಾಕ್ ರುಪೀಸಿಂದು ಗೋಲ್ಡ್ ಜ್ಯುವೆಲ್ರಿ ಪರ್ಚೇಸಿಂಗ್ ಹೋಗಿದ್ವಿ ಅಂತ. ಸೊ ಏನೆಲ್ಲ ತೊಗೊಂಡು ಬಂದ್ವಿ ಅಂತೇಳಿ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ ಅಂತ ಹೇಳಿದ್ದೆ. ಆ ವ್ಲಾಗ್ನ ಇವತ್ತು ಶೂಟ್ ಮಾಡ್ತಾ ಇದ್ದೀನಿ. Because ನಮ್ಮ ಮಮ್ಮಿ ಯೂಸ್ ಮಾಡ್ತಾ ಇರೋದ್ರಿಂದ, ಇವತ್ತು ಸಂಡೇ ಆಗಿರೋದ್ರಿಂದ ನನಗೆ ಸಿಕ್ಕಿದೆ ನಿಮಗೆ ಡಿಸೈನ್ ಯಾವ ರೀತಿ ಇದೆ ಅಂತ ತೋರಿಸೋದಕ್ಕೆ. ಅದಕ್ಕೋಸ್ಕರ ಅಷ್ಟೇ ಡಿಲೇ ಆಗಿರೋದು, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇವತ್ತಿನ ವ್ಲಾಗಲ್ಲಿ ನಾನು ಕಂಪ್ಲೀಟಾಗಿ ನಮಗೆ ಹೇಗೆ ಹಣ ಸೇವ್ ಆಯಿತು, ಏನೆಲ್ಲ ಗೋಲ್ಡ್ ಜ್ಯುವೆಲ್ರಿ ಪರ್ಚೇಸ್ ಮಾಡಿದ್ದೀವಿ ಅಂತ ಕಂಪ್ಲೀಟ್ ಡೀಟೇಲ್ಸು ನಿಮಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಗೋಲ್ಡ್ ಪ್ರೈಸ್ ಏನಿದೆ ಅಂತ ಹೇಳ್ತೀನಿ. ಇವತ್ತಿನ ಗೋಲ್ಡ್ ಪ್ರೈಸ್ 92,300 to 500 ಇಷ್ಟು ಇವತ್ತಿನ gold price for 10 grams 916 ಗೋಲ್ಡ್ಗೆ ಇರುವಂತಹ ಪ್ರೈಸ್. ನಾವು ಲಾಸ್ಟ್ ವೀಕಲ್ಲಿ ಹೋದಾಗ 93,500 ರುಪೀಸ್ ಇತ್ತು ಗೋಲ್ಡ್ ಪ್ರೈಸು ನಾವು ಪರ್ಚೇಸ್ ಮಾಡುವಾಗ. ಇನ್ನು 1,000 ರುಪೀಸ್ ಇವತ್ತಿಗೆ ಕಡಿಮೆ ಆಗಿದೆ. ಆ್ಯಂಡ್ ಜಾಯಲುಕಸಲ್ಲಿ ನಿಮಗೆ 50% off on making charges ಅಂತೇಳಿ ಇವಾಗ ಸೇಲ್ ನಡೀತಾ ಇದೆ. ಅದು ಎಲ್ಲಿವರೆಗೂ ಅಂದರೆ ಜುಲೈ 13ವರೆಗೂ ಇರುತ್ತೆ. ಜುಲೈ 13ವರೆಗೂ ಇರುತ್ತೆ. ನಿಮ್ಮ ನಿಯರೆಸ್ಟ್ ಜಾಯಲುಕಸ್ ಶಾಪಿಗೆ ಹೋದರೆ ನಿಮಗೆ ಈ ಆಫರ್ ಸಿಗುತ್ತೆ. ಖಂಡಿತ ಈ ಟೈಮಲ್ಲಿ ಪರ್ಚೇಸ್ ಮಾಡೋದು ತುಂಬಾ ವರ್ತಿದೆ. ಯಾಕಂದರೆ ಸಿಕ್ಕಾಪಟ್ಟೆ ಹಣ ಸೇವ್ ಆಗುತ್ತೆ. ನಮಗೂ 40,000ಇಂದ 50,000ವರೆಗೂ ಹಣ ಸೇವ್ ಆಗಿದೆ. ಹೇಗೆ ಏನು ಅಂತ ಪ್ರತಿಯೊಂದು ಈ ವ್ಲಾಗಲ್ಲಿ ನಾನು ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂಯಸ್ ಆಗಿ ನೋಡಿ. ಸೊ ಫಸ್ಟಿಗೆ ನಾವು ಯಾವೆಲ್ಲ ಜ್ಯುವೆಲ್ರೀಸ್ ತೊಗೊಂಬಂದಿದ್ದೀವಿ ಅಂತ ನಿಮಗೆ ತೋರಿಸ್ತೀನಿ. ಸೊ ಫಸ್ಟ್ ಬಂದುಬಿಟ್ಟು ಈ ಒಂದು ಉಂಗುರ, ಇದು ಹವಳದ್ದು. ಸೊ ನೀವು ನೋಡ್ತಾ ಇರ್ಬೋದು, ಬಾಯ್ಸು ಯೂಸ್ ಮಾಡ್ಬೋದು, ಗರ್ಲ್ಸು ಯೂಸ್ ಮಾಡ್ಬೋದು ಈ ಒಂದು ರಿಂಗ್ನ. ಸೊ ತುಂಬಾ ಚೆನ್ನಾಗಿದೆ ಆ್ಯಂಡ್ ತುಂಬ ಗಟ್ಟಿ ಇದೆ ಇದು ರಿಂಗ್. ಇದು ಬಂದ್ಬಿಟ್ಟು 4 ಗ್ರಾಮ್ಸ್ ಇದೆ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಇದು ನಮ್ಮ ಮಮ್ಮಿದು ಬರ್ತ್ ಸ್ಟೋನ್ ಬಂದ್ಬಿಟ್ಟು ಹವಳ. ಸೊ ಹಾಗಾಗಿ ಅವರು ಒಂದು ತಗೋಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ರು. ಹಾಗಾಗಿ ನಮ್ಮ ಡ್ಯಾಡಿ ಇದನ್ನು ಅವರಿಗೆ ಗಿಫ್ಟ್ ಮಾಡಿರುವಂಥದ್ದು. ಡಿಸೈನು ಸೈಜ್ ಎಲ್ಲ ಪರ್ಫೆಕ್ಟಾಗಿ ಸಿಕ್ಕಿರೋದ್ರಿಂದ ನಾವು ಇದನ್ನೇ ಪರ್ಚೇಸ್ ಮಾಡಿದ್ವಿ. ನಿಮ್ಮ ಸೈಜ್ ಆಗಲಿಲ್ಲ ಅಂದರೆ ನೀವು ಆರ್ಡರ್ ಕೊಟ್ಟು ಕೂಡ ಮಾಡಿಸ್ಬೋದು.
ಸೊ ಹೀಗಿದೆ ಇದು. ಇದ್ರದ್ದು ವೆಯ್ಟ್ ಬಂದ್ಬಿಟ್ಟು 4 ಗ್ರಾಮ್ಸ್ ಇದೆ. ಸೊ ಫಸ್ಟ್ ಥಿಂಗ್ ಇದು. ಆ್ಯಂಡ್ ಇನ್ನು ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಾವು ಇಯರಿಂಗ್ಸ್ ತೊಗೊಂಡಿದ್ದೀವಿ ಡೈಲಿ ವೇರಿಗೆ. ಇದು ಕೂಡ ಅಷ್ಟೇ ನಮ್ಮ ಮಮ್ಮಿದೆ. ಸೊ ನನಗೆ ಇಟ್ಕೋ ಅಂತ ಅಂದರು, ಬಟ್ ಬೇಡ, ನಾನು ನೆಕ್ಸ್ಟ್ ಟೈಮ್ ಬೇರೆ ಡಿಸೈನಲ್ಲಿ ನೋಡ್ತೀನಿ ಅಂತೇಳಿ ನೀವೇ ಇಟ್ಕೊಳ್ಳಿ ಅಂತ ಹೇಳಿದೆ. ತುಂಬ ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ ಇದು. ಯಾಕಂತ ಅಂದರೆ ಇದು ಸ್ಟೋನ್ ಇದೆ ಅನ್ನೋ ರೀತಿ ಕಾಣುತ್ತೆ ನಮಗೆ ದೂರದಿಂದ ನೋಡೋದಕ್ಕೆ, ಬಟ್ ಇದು ಪೂರ್ತಿ ಗೋಲ್ಡ್ ಇದೆ, ಒಂದು ಸ್ಟೋನ್ ಬಂದಿಲ್ಲ, ಬಟ್ ಸ್ಟೋನು ಇದೆ ಅನ್ನೋ ರೀತಿ ಕಾಣುತ್ತೆ. ಆ ರೀತಿ ಒಂದು ಕಸ್ಟಮೈಸ್ ಮಾಡಿರುವಂತಹ ಒಂದು ಇಯರಿಂಗ್ಸ್ ಇದು. ಆ್ಯಂಡ್ ಡೈಲಿ ಯೂಸ್ಗೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಷ್ಟು ಕಡಿಮೆ ಗ್ರಾಮಿಗೆ ಇಷ್ಟು ದೊಡ್ಡದಾಗಿರುವಂತಹ ಒಂದು ಇಯರಿಂಗ್ ಬಂದಿದೆ. ಸೊ ನೀವು ನೋಡ್ತಾ ಇರ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿದೆ ಫ್ರೆಂಡ್ಸ್ ಈ ಒಂದು ಇಯರಿಂಗ್ ಡಿಸೈನ್. ಸೊ ಕ್ಲಿಯರಾಗಿ ನಿಮಗೆ ಡಿಸೈನ್ ಕಾಣ್ತಾ ಇದೆ ಅಂತ ಅನಿಸುತ್ತೆ. ಮೇಲ್ಗಡೆ ಈ ರೀತಿ ಫ್ಲವರ್ ಥರ ಒಂದು ಸ್ಟಡ್ ಬಂದುಬಿಟ್ಟು ಕೆಳಗಡೆ ಹ್ಯಾಂಗಿಂಗ್ಸ್ ಥರ ಈ ರೀತಿ ಬಂದಿರುವಂಥದ್ದು. ಸೊ ನೀವು ನೋಡ್ತಾ ಇರ್ಬೋದು, ದೂರದಿಂದ ನೋಡೋದಕ್ಕೆ ಇದು ಸ್ಟೋನ್ ಇದೆ ಅನ್ನೋ ರೀತಿ, ಅಂದರೆ ಲೈಟಿಂಗ್ಸಿಗೆ ಇದು ಮಿನ ಮಿನ ಅಂತ ಇರುತ್ತೆ, ಸ್ಟೋನ್ ಇದೆ ಅನ್ನೋ ರೀತಿ. ನಾವು ಫಸ್ಟಿಗೆ ದೂರದಿಂದ ನೋಡಿ ಅದನ್ನು ತೆಗೀರಿ ಅಂತ ಅಂದಾಗ ಸ್ಟೋನ್ ಇದೆ ಅಂತ ಅಂದ್ಕೊಂಡ್ವಿ, ಬಟ್ ಇಲ್ಲ. ಫೈನಲಿ ನಮಗೆ ಇದು ಡಿಸೈಡ್ ಆಗಿ ಸೆಲೆಕ್ಟ್ ಆಗಿದ್ದು. ಸಿಕ್ಕಾಪಟ್ಟೆ ಡೈಲಿ ಯೂಸಿಗೆ ಅದು ಇದು ನೋಡಿದ್ವಿ, ನಮ್ಗೆ ಯಾವುದು ಸೆಲೆಕ್ಟೇ ಆಗ್ತಾ ಇರಲಿಲ್ಲ ಫ್ರೆಂಡ್ಸ್. ಫೈನಲಿ ನಾವು ಈ ಒಂದು ಇಯರಿಂಗ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದು. ಅಷ್ಟು ಸಿಕ್ಕಾಪಟ್ಟೆ ನಾವು ಸರ್ಚ್ ಮಾಡಿದ್ವಿ. ದೊಡ್ಡ ದೊಡ್ಡದೆಲ್ಲ ಬೇಗನೆ ಸಿಕ್ಕೋಗ್ಬಿಡುತ್ತೆ, ಬಟ್ ಈ ರೀತಿ ಸ್ಮಾಲ್ ಸ್ಮಾಲ್ ಅಂತೂ ಸಿಗೋದೇ ಇಲ್ಲ. ಅದರಲ್ಲೂ ಡೈಲಿ ಯೂಸಿಂದಂತೂ ಕಲೆಕ್ಷನ್ಸು ಅಲ್ಲಿ ತುಂಬ ಇರೋದ್ರಿಂದ ಕನ್ಫ್ಯೂಷನ್, ಇದು ತೊಗೊಳ್ಳೋದ ಅದು ತೊಗೊಳ್ಳೋದ, ಇದೆಷ್ಟು ಗ್ರಾಮ್ಸ್ ಇದೆ ಅದೆಷ್ಟು ಗ್ರಾಮ್ಸ್ ಇದೆ, ಹೇಗೆ ಕಾಣುತ್ತೆ ನಮಗೆ. ಆ್ಯಂಡ್ ಬೇಬೀಸಿಗೆ ಅಂದರೆ ಚಿಕ್ಕ ಮಕ್ಕಳಿಗೆ ತುಂಬ ಚೆನ್ನಾಗಿತ್ತು. 1 ಗ್ರಾಮ್ 1.5 ಗ್ರಾಮಿಂದೆಲ್ಲ ಇಯರಿಂಗ್ಸ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಬೇಬೀಸಿಂದು. ನೀವು ಖಂಡಿತ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ನಿಮಗೆ ಅದೆಲ್ಲ ಒಂದು 10,000 to 15,000 ಒಳಗಡೆನೇ ಸಿಕ್ಬಿಡುತ್ತೆ. ನೀವೇನಾದರೂ ನಿಮ್ಮ ಮಕ್ಳಿಗೆ ಪರ್ಚೇಸ್ ಮಾಡೋದಿದ್ರೆ ಈ ಟೈಮಲ್ಲಿ ಹೋಗಿ, ಆಫರ್ ಕೂಡ ಅಪ್ಲೈ ಆಗುತ್ತೆ. ಚಿಕ್ಕ ಮಕ್ಕಳಿಗೆ ತುಂಬಾ ಚೆನ್ನಾಗಿದ್ದಾವೆ ಸ್ಟಡ್ಸು, ಕೆಳಗಡೆ ಜುಮ್ಕಿ ಥರ ಚಿಕ್ಕ ಚಿಕ್ಕದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಲಾಸ್ಟ್ ವ್ಲಾಗಲ್ಲಿ ಆಲ್ರೆಡಿ ನಿಮ್ಗೆ ತೋರಿಸಿದ್ದೀನಿ ಯಾವ ರೀತಿ ಇದ್ದಾವೆ ಡಿಸೈನ್ ಅಂತ, ಹೋಗಿ ಚೆಕ್ ಮಾಡಿ ಒನ್ ಟೈಮ್ ಲಾಸ್ಟ್ ವ್ಲಾಗ್ನ, ಅದರಲ್ಲಿ ಇದ್ದಾವೆ ನೋಡಿ ಬೇಕಿದ್ರೆ ಡಿಸೈನ್ಸು. ಇನ್ನು ಸುಮಾರಷ್ಟು ಡಿಸೈನ್ಸ್ ಇದೆ ಅಲ್ಲಿ ಕಲೆಕ್ಷನ್ಸು. ಸೊ ಈ ಒಂದು ಇಯರಿಂಗ್ಸು ಯಾರಿಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ನಿಮಗೆ ಈ ಇಯರಿಂಗ್ಸ್ ಇಷ್ಟ ಆಯಿತಾ ಅಂತ. ಸೊ ತುಂಬ ಚೆನ್ನಾಗಿದೆ. ಇದು ಬಂದುಬಿಟ್ಟು 3.5 ಗ್ರಾಮ್ ಇರಬೇಕು, ಏನು 3 ಗ್ರಾಮ್ 800 ಮಿಲಿ ಇರಬೇಕು. ನನ್ನ ಹತ್ರ ಬಿಲ್ ಇದೆ, ನಮಗೆ ಎಷ್ಟು ಅಮೌಂಟ್ ಸೇವ್ ಆಯಿತು ಏನು ಅಂತ ನಿಮ್ಗೆ ತಿಳಿಸ್ತೀನಲ್ಲ, ಖಂಡಿತ ತಿಳಿಸ್ತೀನಿ. ಈಗ ಫಸ್ಟು ನಾನು ನಿಮಗೆ ಡಿಸೈನ್ ತೋರಿಸ್ತಾ ಇದ್ದೀನಿ ಯಾವೆಲ್ಲ ಅಂತ. ಆ್ಯಂಡ್ ಇನ್ನೊಂದು ಜ್ಯುವೆಲ್ರಿ ಬಂದುಬಿಟ್ಟು ನಮ್ಮ ಪಪ್ಪಂದು ಬ್ಯಾಂಗಲ್ಲು, ಆ್ಯಕ್ಚುಲಿ ಡೈಲಿ ಯೂಸಿಗೆ ಪ್ಲೇನ್ ಕಡ ಇರುತ್ತಲ್ಲ, ಅದು 30 ಗ್ರಾಮ್ಸಿಂದು ತೊಗೊಂಡಿದ್ದು. ಅದು ಅವ್ರು ಹಾಕ್ಕೊಂಡೋಗಿದ್ದಾರೆ, ಹಾಗಾಗಿ ನಾನು ಡಿಸೈನ್ ತೋರ್ಸೋಕ್ಕಾಗ್ತಿಲ್ಲ. ಅಕಸ್ಮಾತ್ ನನ್ನ ಹತ್ರ ಇದ್ದರೆ ನಾನು ಸೈಡಿಗೆ ಪಿಕ್ ಹಾಕ್ತೀನಿ, ನೀವು ನೋಡ್ಬೋದು. ಅದು ಅಷ್ಟೇ 30 ಗ್ರಾಮ್ಸ್ ಕಡ ತೊಗೊಂಡಿರುವಂಥದ್ದು ತುಂಬ ಚೆನ್ನಾಗಿದೆ. ಬಟ್ ಇನ್ನೊಂದೇನಂತ ಅಂದರೆ, ನಾವು ಈ ಉಂಗುರ ಮತ್ತು ಕಡ ಏನು ತೊಗೊಂಡಿದ್ವಲ್ಲ, ಆಗ 50% ಆಫ್ ಇರಲಿಲ್ಲ. ನಾನು ಲಾಸ್ಟ್ ವ್ಲಾಗ್ಕಿನ್ನ ಅದು ಬಿಫೋರ್ ಲಾಸ್ಟು ನಾನು ವ್ಲಾಗ್ ಹಾಕಿದ್ದೆ. ಸೊ ಅವತ್ತೇ ನಾವು ತೊಗೊಂಬಂದಿದ್ದು, ಸಂಡೇ ನಾವು ಪರ್ಚೇಸ್ ಮಾಡಿದ್ದು. ಬಟ್ ಥರ್ಸ್ಡೇ ಈ ಒಂದು ಆಫರ್ ಬಿಟ್ಟರು. ನಾನು ಶಾಪ್ ಅವ್ರಿಗೆ ತುಂಬಾ ಬೈದೆ ಆ್ಯಂಡ್ ಬೇಜಾರು ಕೂಡ ಆಯಿತು. ನಾವು ರೆಗ್ಯುಲರ್ ಕಸ್ಟಮರ್ ಆದರೂ ಕೂಡ ನೀವು ಇನ್ಫಾರ್ಮ್ ಮಾಡ್ಬೋದಿತ್ತು ನಮಗೆ, ಈ ರೀತಿ ಆಫರ್ ಬಿಡ್ತಾರೆ ಅವಾಗ ತೊಗೊಳ್ಳಿ ಅಂತ ಹೇಳ್ಬೋದಿತ್ತು ನೀವು ಅಂತ ನಾನು ಅವ್ರಿಗೆ ಹೇಳಿದೆ. ಅವರು ಇಲ್ಲ ಮೇಡಮ್, ನಮಗೂ ಗೊತ್ತಿರಲ್ಲ, ಕಂಪ್ನಿಯಿಂದ ಸಡನ್ನಾಗಿ ಈ ರೀತಿ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬಂದಿರೋದು ಅಂತ ಅಂದರು. ಪ್ರತಿ ಸಲನೂ ಈ ರೀತಿ ಏನಾದರೂ ಗೊತ್ತಾದರೆ ಅವ್ರು ನಮಗೆ ಇನ್ಫಾರ್ಮ್ ಮಾಡ್ತಾಯಿದ್ರು. ಬಟ್ ಈ ಸಲ ಅವ್ರು ನಮ್ಗೆ ಯಾಕೋ ಇನ್ಫಾರ್ಮ್ ಮಾಡಲಿಲ್ಲ. ಅಂದರೆ ಅವರಿಗೂ ಗೊತ್ತಿರಲಿಲ್ಲ ಅಂತಂದರೆ ಜಾಸ್ತಿ ದಿನ ಗ್ಯಾಪ್ ಇತ್ತಲ್ಲ, ಹಾಗಾಗಿ. ಬಟ್ it's okay. ನಾವು ಅವತ್ತು ತೊಗೊಂಡಾಗ 89,500 ಇತ್ತು. ಬಟ್ ಈಗ 93,000, ಅಲ್ಲಿಗೆ ಅಲ್ಲಿಗೆ ಅಮೌಂಟ್ ಆಗುತ್ತೆ ಬಿಡಿ, ಓಕೆ ಬೇರೆ ತೊಗೊಳೋಣ ಅಂತೇಳಿ ಡಿಸೈಡ್ ಆದ್ವಿ. ಹೆಂಗೋ ಜಾಸ್ತಿ ನಾವು ತೊಗೊಳ್ಳಿಲಿಕ್ಕೆ ತುಂಬಾ ಒಳ್ಳೇದಾಯಿತು ಅಂತೇಳಿ ಈಗ ಆಫರ್ ಬಿಟ್ಟಿದ್ರಲ್ಲ, ಸೊ ಆ ಟೈಮಲ್ಲಿ ನಾವು ನೆಕ್ಸ್ಟ್ ಸಂಡೇ ಹೋಗಿ ಏನೆಲ್ಲ ಪರ್ಚೇಸ್ ಮಾಡಿದ್ವಿ ಅಂತ. ಈಗ ನಾನು ಉಂಗುರ ಮತ್ತು ನಮ್ಮ ಡ್ಯಾಡಿದು ಬ್ಯಾಂಗಲ್ ಬಿಟ್ಟು ಈ ಇಯರಿಂಗ್ಸ್ ಆಗಿರ್ಬೋದು, ಈಗ ನಾನು ತೋರಿಸ್ತಿರೋ ಜ್ಯುವೆಲ್ರಿ ಎಲ್ಲ ನಾನು 50% ಆಫರ್ ಮೇಕಿಂಗ್ ಚಾರ್ಜಸ್ಸಲ್ಲೇ ಪರ್ಚೇಸ್ ಮಾಡಿರುವಂಥದ್ದು. ಆ್ಯಂಡ್ ನೀವು ಎಲ್ಲರೂ ತಪ್ಪು ತಿಳ್ಕೊಂಡಿರ್ತೀರ, 50% ಆಫರು ಈ ಥರ ಎಲ್ಲ ಕೊಟ್ಟಾಗ ಹಳೆ ಜ್ಯುವೆಲ್ರಿ ಸೇಲ್ ಆಗಲಿಲ್ಲದಷ್ಟೇ ಹಾಕಿರ್ತಾರೆ ಅಂತ. ಸೊ ಅದೆಲ್ಲ ಸುಳ್ಳು ಫ್ರೆಂಡ್ಸ್. ನಿಜವಾಗ್ಲೂ ಎಲ್ಲ ಜ್ಯುವೆಲ್ರಿ ಮೇಲ್ಗಡೆಗೂ ಕೂಡ 50% offer, silver and uncut diamonds, diamonds, precious stones, gold, ಅಂಗಡಿಯಲ್ಲಿರೋ ಪ್ರತಿಯೊಂದು ಜ್ಯುವೆಲ್ರಿ ಮೇಲ್ಗಡೆನೂ ಕೂಡ ನಿಮಗೆ ಆಫರ್ ಸಿಗುತ್ತೆ. ಇದೆಲ್ಲ ನಿಮ್ಮ ಮೈಂಡಲ್ಲಿ ತಪ್ಪು ಕಲ್ಪನೆ, ತಪ್ಪು ತಿಳುವಳಿಕೆ ಇದ್ದರೆ ಸೊ ಇವಾಗಲೇ ಅದನ್ನು ಬಿಟ್ಬಿಡಿ. ಯಾಕಂದರೆ ಇವೆಲ್ಲ ಗೌರ್ನಮೆಂಟ್ ಸರ್ಟಿಫೈಡ್ ಶಾಪ್ಸ್ ಆಗಿರೋದ್ರಿಂದ, ದೊಡ್ಡ ದೊಡ್ಡ ಅಂಗಡಿ ಆಗಿರೋದ್ರಿಂದ ಅವ್ರು ಆ ರೀತಿ ಎಲ್ಲ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಇನ್ನು ಮೂರನೇದು ಬಂದುಬಿಟ್ಟು ಈ ಒಂದು short ಮಾಂಗಲ್ಯ ಚೈನು design ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಫ್ರೆಂಡ್ಸ್. ನಂದು ನಮ್ಮ ಮಮ್ಮಿದು ಅವಾಗ ನೀವು ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮ short ಮಾಂಗಲ್ಯ ಸರ design ತೋರಿಸಿ, ನಿಮ್ಮ ಮಮ್ಮಿ ತೋರಿಸಿ ಅಂತ. ಬಟ್ ಇದು ಬಂದುಬಿಟ್ಟು ನ್ಯೂ ಟ್ರೆಂಡ್, ನ್ಯೂ ಆಗಿ ಬಂದಿರುವಂಥದ್ದು. ಸೊ ತುಂಬಾ ಚೆನ್ನಾಗಿದೆ. ಇದು ಬಂದುಬಿಟ್ಟು 15 ಗ್ರಾಮ್ಸಲ್ಲಿದೆ. ತಾಳಿ ಆ್ಯಂಡ್ short ಮಾಂಗಲ್ಯ ಚೈನ್ ಎಲ್ಲ ಸೇರಿ 15 ಗ್ರಾಮ್ಸ್, ಅಂದರೆ 1.5 ತೊಲದ್ದು ಇದು ಇರೋದು. ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ನಮ್ಮ ಪಪ್ಪ ಆಸೆ ಪಟ್ಟು ಅವ್ರ ವೈಫಿಗೆ ಕೊಡಿಸಿರುವಂಥದ್ದು ನಮ್ಮ ಮಮ್ಮಿಗೆ. ನೀವು ನೋಡ್ತಾ ಇರ್ಬೋದು, ತಾಳಿ ಕೂಡ ಮಿನ ಮಿನ ಅಂತ ಮಿಂಚ್ತಾ ಇದೆ. design ನೋಡ್ಬೋದು. ನಮ್ಮ ಮಮ್ಮಿಗೆ ಈ ರೀತಿ ಜಾಸ್ತಿ ಕರಿಮಣಿ ಇರಬೇಕು, ಆ ರೀತಿದೇ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಈ ಒಂದು short ಮಾಂಗಲ್ಯ ಚೈನ್ ತೊಗೊಂಡಿರುವಂಥದ್ದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆ design ನೀವು ಬೇಕಿದ್ದರೆ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಇಟ್ಕೋಬೋದು. ಸೊ ಕ್ಲಿಯರಾಗಿ ಕಾಣ್ತಾ ಇದೆ ಅಂತ ಅನಿಸುತ್ತೆ.
ಸೊ ನಾನು ನಿಮಗೆ ಡಿಸೈನ್ನ ಲಾಸ್ಟಿಗೆ ಎಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಇದು short ಮಾಂಗಲ್ಯ ಚೈನ್ 1.5 ತೊಲ ಇದೆ. Long ಮಾಂಗಲ್ಯ ಚೈನಿನ ಡಿಸೈನ್ ಅಂತೂ ಮಸ್ತಿದೆ. ತುಂಬ ಜನ ಈ ಒಂದು ಡಿಸೈನ್ನ ನೋಡೇ ಇರಲ್ಲ, ಯಾಕಂದರೆ ಇದು ತುಂಬ ಹೊಸದಾಗಿ ರೀಸೆಂಟಾಗಿ ಬಂದಿರುವಂಥ ಡಿಸೈನ್ ಇದು. ಹಾಗಾಗಿ long ಮಾಂಗಲ್ಯ ಚೈನು ಕೂಡ ಹೊಸದೇ ತೊಗೊಂಡಿದ್ದಾರೆ. ಇದು ಬಂದ್ಬಿಟ್ಟು 30 ಗ್ರಾಮ್ಸ್ ಇದೆ. ಸೊ ತುಂಬಾ ಚೆನ್ನಾಗಿದೆ. ಫಸ್ಟಿಗೆ ನಮ್ಮ ಮಮ್ಮಿ ಇಲ್ಲಿ ನಾಲ್ಕು, ಅಂದರೆ ತಾಳಿ ಜೊತೆ ನಾಲ್ಕು ಕರಿಮಣಿ ಲಾಸ್ಟಿಗೆ ಅವಳು ಹಾಕ್ಸಿದ್ರು. ಬಟ್ ನಾನೇ ಈ ರೀತಿ ಚೇಂಜ್ ಮಾಡಿಸಿದ್ದೀನಿ ಈ ಸಲ, ಫಾರ್ ಚೇಂಜ್ ಇರಲಿ, ಯಾವಾಗಲೂ ಫಸ್ಟಿಂದ ಅದನ್ನೇ ಹಾಕ್ಕೊಂಡಿದ್ದೀರಾ ಅಂತ ಈ ರೀತಿ ಚೇಂಜ್ ಮಾಡಿಸಿದ್ದೀನಿ. ಈ ಡಿಸೈನ್ ನೀವು ನೋಡೇ ಇರಲ್ಲ, ಹೊಸ ಡಿಸೈನ್ ಇದು, ತುಂಬ ನ್ಯೂ ಡಿಸೈನ್ ಇದು. 30 ಗ್ರಾಮ್ಸ್ ಇದೆ. ಸೊ ಏನು ಇವರು ಎಲ್ಲ ಚೈನ್ ಇಷ್ಟೊಂದು ತೊಗೊಂಡಿದ್ದಾರೆ ಅಂತ ನೀವು ಅನ್ಕೋಬೋದು. ಬಟ್ ನಾವು ಇದನ್ನೆಲ್ಲ ತೊಗೊಂಡಿರೋದು ಸ್ಕ್ರ್ಯಾಪ್ ಎಕ್ಸ್ಚೇಂಜ್ ಮಾಡಿ. ಅಂದರೆ ನಮ್ಮ ಮಮ್ಮಿದೇನು ಹಳೇದು ಇತ್ತಲ್ಲ ಅದು, ಅದರಲ್ಲಿ ಜಾಸ್ತಿ ಕರಿಮಣಿ ಬಂದಿರಲಿಲ್ಲ ತಾಳಿ ಸರದಲ್ಲಿ. ಓಕೆ, ಇಲ್ಲೊಂದು ಇಲ್ಲೊಂದು ಎರಡೇ ಎರಡಿತ್ತು. ಅದು ಬಂದುಬಿಟ್ಟು 4 ತೊಲ ಇತ್ತು ದೊಡ್ಡದು. ಅದನ್ನು ಹಾಕಿ ಆ್ಯಂಡ್ short ಮಾಂಗಲ್ಯ ಚೈನು 12 ಗ್ರಾಮ್ಸ್ ಇತ್ತು ನಮ್ಮ ಮಮ್ಮಿ ಹಳೇದು, ಅದನ್ನು ಹಾಕಿದ್ವಿ. ಅದನ್ನು ಹಾಕಿ ಇದನ್ನು ಎರಡನ್ನೂ ಹಾಕಿ ಎರಡು ಹೊಸದು ತೊಗೊಂಡಿರೋದು. ಎರಡು ಹಾಕಿ ಹೊಸದು ತೊಗೊಳೋದಕ್ಕೆ ಅದು ಬಂದುಬಿಟ್ಟು KDM ಇತ್ತು. ನಮ್ಮ ಹಳೆ ಅಂಗಡಿಯಲ್ಲಿ ನಮಗೆ ತುಂಬಾ ಚೀಟ್ ಮಾಡಿದ್ದಾರೆ, ಪ್ಯೂರಿಟಿನೇ ಇರಲಿಲ್ಲ ಗೋಲ್ಡು. ಸೊ ಸದ್ಯ ಇದು 85 ಬರಬೇಕು KDM ಅಂತ ಅಂದರೆ ಅದು 83 ಏನೋ ಬಂತು. It's okay, ಪರವಾಗಿಲ್ಲ, ಅಷ್ಟೊಂದೇನು ಚೀಟ್ ಮಾಡಿಲ್ಲ. ಇನ್ನು ಬೇರೆವೆಲ್ಲ ಹಾಕ್ದಾಗ 65, 75 ಈ ರೀತಿ ಎಲ್ಲ ಬಂದಿತ್ತು. ನಾವು ಒಂದೇ ಶಾಪಲ್ಲಿ ಏನಾದರೂ ಮೋಸ ಮಾಡ್ತಾರೇನೋ ಅಂತ ನಾವು 2-3 ಕಲ್ಯಾಣ, ಮಲಬಾರ್ ಎಲ್ಲ ಕಡೆ ಚೆಕ್ ಮಾಡಿಸಿದಾಗಲೂ ಪ್ಯೂರಿಟಿ ಅಷ್ಟೇ ಇತ್ತು. ಆಮೇಲೆ ನಾವು ಇದನ್ನು ಹಾಕಿದ್ದು. ಫ್ರೆಂಡ್ಸ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅಮಾಯಕರಿಗೆ ತುಂಬಾ ಮೋಸ ಮಾಡ್ತಾರೆ, ಗೊತ್ತಾಗೋದಿಲ್ಲ, ಯಾಮರ್ಸ್ಬಿಡ್ತಾರೆ, ವೇಸ್ಟೇಜು ಅದು ಇದು ಅಂತ ಕ್ಯಾಲ್ಕುಲೇಷನಲ್ಲೆಲ್ಲ ಲೆಕ್ಕ ತಪ್ಪು ಮಾಡ್ತಾರೆ. ದಯವಿಟ್ಟು ಗೋಲ್ಡ್ ತೊಗೊಳ್ಳುವಾಗ ತುಂಬ ಹುಷಾರಾಗಿ ತೊಗೊಳ್ಳಿ, ಗೌರ್ಮೆಂಟ್ ಸರ್ಟಿಫೈಡ್ ಶಾಪಲ್ಲೇ ತೊಗೊಳ್ಳಿ. ಅವಾಗೇನಾದರೂ ನಾವು ಪ್ಯೂರಿಟಿ ಇರುವಂಥ ಚಿನ್ನ ತೊಗೊಂಡಿದ್ರೆ ಇವಾಗ ನಮಗೆ ಎಷ್ಟೊಂದು ಲಾಭ ಆಗ್ತಿತ್ತು. ಅದೇನು ಲಾಸ್ ಅಂತೂ ಆಗಿಲ್ಲ, ಬಟ್ ಲಾಭ ಕಡಿಮೆ ಆಗಿದೆ ಅಷ್ಟೆ. ಸೊ ಎರಡು ಮಾಂಗಲ್ಯ ಚೈನ್ ದೊಡ್ಡದು ಚಿಕ್ಕದು ಸೇರಿ ನಮಗೆ 4 ಲ್ಯಾಕ್ ರುಪೀಸ್ಗೆ ಅದು ಹೋಯಿತು. 4,13,000, 4,13,000ಗೇನೋ ಅದು ಹೋಯಿತು. ಅದ್ರ ಮೇಲ್ಗಡೆ ಈ ಹೊಸದು ನಾವು 25,000 ಕೊಟ್ಟು ತೊಗೊಂಡ್ವಿ. 25,000 ಎಕ್ಸ್ಟ್ರಾ ಹೋಯ್ತು ಅಷ್ಟೇ. ಬಟ್ ಬೇಡ, ಯಾವತ್ತಿದ್ರೂ ಕೂಡ ಅದು KDM already ಏನು ಗೊತ್ತಾ, ಅದು ಆ್ಯಕ್ಚುಲಿ ಬ್ಲ್ಯಾಕ್ ಆದಂಗೆ ಆಗ್ಬಿಟ್ಟಿತ್ತು ಕಲರ್ ಕೂಡ, ಅಷ್ಟು ಪ್ಯೂರಿಟಿ ಕಡಿಮೆ ಮಾಡಿ ಈ ರೀತಿ ಮಾಡಿಕೊಟ್ಟಿದ್ರು. ತುಂಬಾ ಬೇಜಾರಾಗುತ್ತೆ, ಇಷ್ಟೊಂದು ಮೋಸ ಹೋಗಿದ್ದೀವಿ ನಾವು, ಎಷ್ಟೊಂದು ಗೋಲ್ಡಲ್ಲಿ ಮಾಡಿಸಿದ್ದೀವಿ ಅಂತ. ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಗೋಲ್ಡ್ ತೊಗೊಳ್ಳುವಾಗ ತುಂಬ ಹುಷಾರಾಗಿರಿ. ಆ್ಯಂಡ್ ಎಲ್ಲೇ ಆಗಿರಲಿ, ಈವನ್ ಶಾಪಲ್ಲೇ ಆಗಿರಲಿ, ನೀವು ಕ್ಯಾಲ್ಕುಲೇಷನ್ ಮಾಡಿಸುವಾಗ ತುಂಬ ಕಣ್ಣಲ್ಲಿ ಕಣ್ಣಿಟ್ಟು ತುಂಬ ಹುಷಾರಾಗಿ ಮಾಡಿಸ್ಬೇಕು. ಯಾಕೆ ಅಂತ ನಾನು ಬಿಲ್ ತೋರಿಸ್ತಾ ಹೇಳ್ತೀನಿ. ನನಗೆ ಆ ಕ್ಯಾಲ್ಕುಲೇಷನ್ ಏನಾದರೂ ನಾನು ನೋಡಲಿಲ್ಲ ಅಂದರೆ 10,000 ರುಪೀಸ್ ನಮಗೂ ಟೋಪಿ ಹಾಕಿರ್ತಿದ್ರು. ಸೊ ನಮ್ಮ ಪಪ್ಪನ ಕಡ ಆಗಿರ್ಬೋದು, ಎಲ್ಲ ಅಷ್ಟೇ ನಾವು ಸ್ಕ್ರ್ಯಾಪ್ ಎಕ್ಸ್ಚೇಂಜ್ ಮಾಡಿರೋದು. ಅವ್ರದ್ದು ಕೂಡ ಅಷ್ಟೇ ಹಳೇದು ಹಾಕ್ಬಿಟ್ಟು ಹೊಸ ತೊಗೊಂಡಿರೋದು. ಅವ್ರದ್ದು ಹಳೇದು ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಇನ್ನು 1 ಲ್ಯಾಕ್ ಸಮಥಿಂಗ್ ಏನೋ ಆಯಿತು, ಯಾಕಂದರೆ ಎಕ್ಸ್ಟ್ರಾ ಗೋಲ್ಡ್ ಹಾಕಿ ಮಾಡಿಸಿರೋದು. ಹಾಗಾಗಿ ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಲ್ಲ ಎಷ್ಟೆಷ್ಟು ವೆಯ್ಟ್ ಇದೆ ಏನು ಅಂತ ಪ್ರತಿಯೊಂದು ಈ ಇನ್ವಾಯ್ಸಲ್ಲಿ ಇದೆ. ಸೊ ಇದು ತಾಳಿ ಅಂದರೆ ಚಿಕ್ಕದು short ಮಾಂಗಲ್ಯ ಚೈನಲ್ಲಿ ತಾಳಿ ಏನಿದೆ ಅದು 2 ಗ್ರಾಮ್ ಇದೆ, ಸಾರಿ 2 ಗ್ರಾಮ್ ಇದೆ, 2 ಗ್ರಾಮ್ ಇದೆ. ಇದ್ರದ್ದು ಮೆಟಲ್ ವ್ಯಾಲ್ಯೂ ಅಂದರೆ ಬರೀ ತಾಳಿದು metal value, pure gold value without making charges ₹17,642 ಆಗಿದೆ. ₹17,642 2 ಗ್ರಾಮ್ಗೆ ಮೆಟಲ್ ವ್ಯಾಲ್ಯೂ ಆಗಿದೆ. ಇದಕ್ಕೆ ನಮಗೆ ಮೇಕಿಂಗ್ ಚಾರ್ಜಸ್ ಎಷ್ಟು ಬಿದ್ದಿದೆ ಗೊತ್ತಾ? ₹1,852 ಮೇಕಿಂಗ್ ಚಾರ್ಜಸ್ ಬಿದ್ದಿದೆ. ಯಾಕೆ ಹೇಳಿ, ಈಗ 50% off on making charges ಇರೋದ್ರಿಂದ 1800 ಬಿದ್ದಿದೆ. ಅದೇ ನಾವು ನಾರ್ಮಲ್ ಟೈಮಲ್ಲಿ ಹೋಗಿದ್ರೆ ಇದರ ಡಬಲ್ ಅಂದರೆ 3600 ರುಪೀಸ್ ಬೀಳ್ತಾ ಇತ್ತು. ಅದರಲ್ಲಿ ಹಾಫ್ ಅಮೌಂಟ್ ನಮಗೆ ಡಿಸ್ಕೌಂಟ್ ಆಗಿದೆ. ಇದು ತಾಳಿದು ಬರೀ. ಆ್ಯಂಡ್ ಚೈನ್ Mangalasutra short ಮಾಂಗಲ್ಯ ಚೈನ್ ಏನಿದೆ ಅದು ಬಂದ್ಬಿಟ್ಟು ಸೊ 12 ಗ್ರಾಮ್ಸ್ 90 ಮಿಲಿ ಇದೆ. ಸೊ ಈಗ ಅದ್ರದ್ದು ಎಷ್ಟು ಅಂದರೆ ಮೆಟಲ್ ವ್ಯಾಲ್ಯೂ ₹98,792 ಬಿದ್ದಿದೆ. ₹98,792 ಬರೀ ಮೆಟಲ್ ವ್ಯಾಲ್ಯೂ ಬಿದ್ದಿದೆ. ಇದಕ್ಕೆ ನಮಗೆ ಮೇಕಿಂಗ್ ಚಾರ್ಜಸ್ ₹8,891 ಬಿದ್ದಿದೆ. ಇದು ಅಷ್ಟೇ 17,000, 17,000, 17,500 ಆಗ್ತಿತ್ತು. ಬರೀ ನಮಗೆ 8,900 ರುಪೀಸ್ ಬಿದ್ದಿದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, 50% ಆಫ್ ಇದ್ದಾಗ ಹೋದರೆ ತುಂಬಾ ನಿಮಗೆ ಡಿಸ್ಕೌಂಟ್ ಆಗುತ್ತೆ. ಇನ್ನು ಈ Mangalasutra ಇದಕ್ಕೆಲ್ಲ 18% ಅಷ್ಟೇ ಮೇಕಿಂಗ್ ಚಾರ್ಜಸ್ ಚಾರ್ಜ್ ಮಾಡ್ತಾರೆ. ಬಟ್ ನೀವು ಮ್ಯಾಟ್ ಫಿನಿಶಿಂಗಿಂದು ನೆಕ್ಲೆಸು ಆ ಥರದ್ದೆಲ್ಲ ತೊಗೊಳ್ಳುವಾಗ ನಿಮಗೆ ಸಿಕ್ಕಾಪಟ್ಟೆ ಹಣ ಉಳಿತಾಯ ಆಗುತ್ತೆ. ಆ್ಯಂಡ್ ಅನ್ಕಟ್ ಡೈಮಂಡ್ಸ್ ಇರೋ ಜ್ಯುವೆಲ್ರೀಸ್ ಎಲ್ಲ ತೊಗೊಳ್ಳುವಾಗ 50,000 ಲಕ್ಷಗಟ್ಟಲೆ ನಿಮಗೆ ಡಿಸ್ಕೌಂಟ್ ಆಗುತ್ತೆ. ಇನ್ನು ಸ್ಟಡ್ ಏನು ಕಿವಿದಿದೆ ಅದು 3 ಗ್ರಾಮ್ಸ್ 300 ಮಿಲಿ ಇದೆ. ಸೊ ಇದ್ರದ್ದು ಬರೀ ಮೆಟಲ್ ವ್ಯಾಲ್ಯೂನೇ ₹30,504 ಇದೆ. ಈಗ ಏನು ನಾನು ಮೆಟಲ್ ವ್ಯಾಲ್ಯೂ ಅಂತ ಹೇಳ್ತಾ ಇದ್ದೀನಲ್ಲ, ನಮಗಿದು ಬೇಡಪ್ಪ, ಈ ಕ್ಷಣನೇ ನಮಗೆ ಬೇಡ, ಅಂಗಡಿಗೆ ಹೋಗಿ ನಾವು ಮಾರ್ತೀವಿ ಅಂತ ಅಂದರೆ ಇಷ್ಟೇ ಅಮೌಂಟ್ ಕೊಡ್ತಾರೆ. ಅಂದರೆ ಗೋಲ್ಡ್ ರೇಟ್ ಜಾಸ್ತಿ ಆಗಿದ್ರೆ ಇದಕ್ಕೂ ಜಾಸ್ತಿ ಬರುತ್ತೆ, ಇಲ್ಲ ಅಂದರೆ ಈ ಅಮೌಂಟ್ ಏನು ಅವತ್ತಿನ ಗೋಲ್ಡ್ ರೇಟ್ ಇರುತ್ತಲ್ಲ ಹಾಗೆ. ಅಂದರೆ ಒಂದು ಗ್ರಾಮ್ ಕೂಡ ಇಲ್ಲಿ ವೇಸ್ಟೇಜ್ ಅನ್ನೋದನ್ನು ತೆಗೆಯಲ್ಲ, ವೇಸ್ಟೇಜ್ ಅನ್ನೋದನ್ನು ಹಾಕೂ ಇರಲ್ಲ, ವೇಸ್ಟೇಜ್ ಅನ್ನೋದನ್ನು ತೆಗೆಯೋದು ಇಲ್ಲ. ಇಲ್ಲಿ ಓನ್ಲಿ ಮೆಟಲ್ ವ್ಯಾಲ್ಯೂ ಪ್ಲಸ್ ಏನು ಸ್ಟೋನ್ ಇರುತ್ತೆ, stone value and making charges, GST, ಇಷ್ಟೇ ಇದ್ರ ಕ್ಯಾಲ್ಕುಲೇಷನ್. ಬೇರೆ ಅಂಗಡಿಗಳೆಲ್ಲ ವೇಸ್ಟೇಜ್ ಅಂತ ಕ್ಯಾಲ್ಕುಲೇಟ್ ಮಾಡ್ತಾರೆ, ಆ ರೀತಿ ಏನು ಕ್ಯಾಲ್ಕುಲೇಟ್ ಈ ಶಾಪ್ಸಲ್ಲಿ ಮಾಡಲ್ಲ. ಮಲಬಾರ್ ಆಗಿರ್ಬೋದು, ಕಲ್ಯಾಣ್ ಆಗಿರ್ಬೋದು, ಜಾಯ್ಆಲುಕ್ಕಾಸ್ ಆಗಿರ್ಬೋದು, ಇಲ್ಲೆಲ್ಲೂ ಮಾಡಲ್ಲ. ಸೊ ಇದ್ರದ್ದು ಮೇಕಿಂಗ್ ಚಾರ್ಜಸ್ ನಾವು ಎಷ್ಟು ಕೊಟ್ಟಿದ್ದೀವಿ ಅಂತ ಅಂದರೆ, ಎಲ್ಲಿದೆ ಅದು, ಸ್ಟಡ್ಡಿಗೆ 3050 ರುಪೀಸ್ ಕೊಟ್ಟಿದ್ದೀವಿ. 6000 ಆಗ್ತಿತ್ತು, ಬರೀ 3050 ರುಪೀಸ್ ಸ್ಟಡ್ಡಿಗೆ ಮೇಕಿಂಗ್ ಚಾರ್ಜಸ್ ಆಗಿದೆ, 50% ಆಫಲ್ಲಿ ತೊಗೊಂಡಿರೋದ್ರಿಂದ. ಇನ್ನು ದೊಡ್ಡ ಮಾಂಗಲ್ಯ ಚೈನ್ ಇದೆ, ದೊಡ್ಡದು. ಅದು 30 ಗ್ರಾಮ್ಸ್ ಇದೆ. ಸೊ ಇದ್ರದ್ದು ಮೆಟಲ್ ವ್ಯಾಲ್ಯೂ 2,66,645 rupees ಇದೆ. 2,66,000, 2,70,000 ಅಂತ ಅಂದ್ಕೊಳ್ಳಿ, ಪ್ಯೂರ್ ಮೆಟಲ್ ವ್ಯಾಲ್ಯೂ. ಇದಕ್ಕೆ ಮೇಕಿಂಗ್ ಚಾರ್ಜಸ್ 23,998. ಇನ್ನೇನು ಒಂದು 20 ರೂಪಾಯಿ ಕಮ್ಮಿ, 24,000. 24,000ಕ್ಕೆ 24,000 ನಮಗೆ ಉಳಿದಿದೆ. ಅಂದರೆ 50% off on making charges ಇರೋದ್ರಿಂದ ಬರೀ ನಮಗೆ 24,000 ಅಷ್ಟೇ ಚಾರ್ಜ್ ಆಗಿದೆ. ಇನ್ನು 24,000 ನಮಗೆ ಡಿಸ್ಕೌಂಟ್ ಆಗಿದೆ. ಅಲ್ಲಿಗೆ ಬರೀ ನಮಗೆ ಇದಿಷ್ಟಕ್ಕೇ, so 24,000 plus 3, 27, 28, 29, 29 plus 9, 29 plus 9 ಎಷ್ಟು? 38. 38,000 ನಮಗೆ ಬರೀ ಇಷ್ಟಕ್ಕೆ ಉಳಿದಿದೆ. 38,000 ಸೇವ್ ಮಾಡಿದ್ವಿ. 38,000ಗೆ ಏನಿಲ್ಲ ಅಂದರೂ ಇನ್ನೊಂದು ಉಂಗುರ ಅಥವಾ ಇನ್ನೊಂದು ಡೈಲಿ ಯೂಸಿಗೆ ಕಿವಿದು ಬರುತ್ತೆ. ಅಂದರೆ ಅಷ್ಟು ಅಮೌಂಟು ಸೇವ್ ಆಗಿದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, 50% off on making charges ಇದ್ದಾಗಲೇ ತೊಗೊಳ್ಳಿ ಅಂತ. ಇನ್ನೂ ಒಂದು ಏನು ಒಳ್ಳೆ ಬೆನಿಫಿಟ್ ಈ ಒಂದು ಶಾಪಲ್ಲಿ ಕೊಟ್ಟಿದ್ದಾರೆ ಅಂತ ಅಂದರೆ, ಒಂದು ವರ್ಷದವರೆಗೂ ನಮಗೆ ಸೇಫ್ಟಿ ಇನ್ಶೂರೆನ್ಸ್. ಇದು ಫ್ರೀಯಾಗಿ ಯಾರೆಲ್ಲ, ಯಾರೇ ಪರ್ಚೇಸ್ ಮಾಡಿ ಫ್ರೀಯಾಗಿ ಕೊಡ್ತಾ ಇರುವಂಥ ಇನ್ಶೂರೆನ್ಸ್ ಇದು. ಏನು ಗೊತ್ತಾ? ಈ ಇನ್ಶೂರೆನ್ಸ್ ಪಾಲಿಸಿ ಪ್ರಕಾರ ನಮ್ಮ ಗೋಲ್ಡು ನಾವು ತೊಗೊಂಡೋಗಿರ್ತೀವಲ್ಲ, ನೆಕ್ಸ್ಟ್ ಡೇನೇ ಏನಾದರೂ ಕಳ್ತನ ಆದರೆ FIR ಆಗಿರ್ಬೇಕು. ಪೊಲೀಸ್ ಸ್ಟೇಷನಿಗೂ ಕಂಪ್ಲೇಂಟ್ ಕೊಟ್ಟು FIR ಆಗಿದ್ದರೆ ನಿಮಗೆ ಇದರಲ್ಲಿ 70% ಆರ್ 80% ಅಮೌಂಟ್ನ ಈ ಒಂದು ಇನ್ಶೂರೆನ್ಸ್ ಪ್ರಕಾರ ಇವರು ನಮ್ಮ ಬ್ಯಾಂಕ್ ಅಕೌಂಟ್ಗೆ ಹಾಕ್ತಾರೆ. ಸೊ ನೋಡಿ, ಎಷ್ಟು ಚೆನ್ನಾಗಿದೆ ಈ ಒಂದು ಇನ್ಶೂರೆನ್ಸ್ ಅಲ್ವಾ? ನಿಮಗೆ ಒಂದು ಭಯನೂ ಇರಲ್ಲ. ಇನ್ನು ಅದು ಒಂದು ವರ್ಷ ತನಕ. ಬೇಕಿದ್ರೆ ನಾವು ಇನ್ಶೂರೆನ್ಸ್ನ ಸ್ವಲ್ಪ ಅಮೌಂಟ್ ಚಾರ್ಜ್ ಆಗುತ್ತೆ ಅಂತ ಅನಿಸುತ್ತೆ, 5 ಇಯರ್ಸ್ ಹಿಂಗೆ ಮಾಡಿಸ್ಕೋಬೋದು. ಒಂದು ವರ್ಷ ತನಕ ಇದು ಫ್ರೀ ಇನ್ಶೂರೆನ್ಸ್ ಈ ಶಾಪ್ ಅವರು ಕೊಡ್ತಾ ಇದ್ದಾರೆ. ರೀಸೆಂಟಾಗಿ ಯಾರೆಲ್ಲ ಗೋಲ್ಡ್ ಪರ್ಚೇಸ್ ಮಾಡ್ತಾಯಿದ್ರೆ ಹಳೇದಕ್ಕೂ ಕೂಡ ಅಪ್ಲೈ ಆಗುತ್ತಂತೆ ಈ ಇನ್ಶೂರೆನ್ಸ್. ಹಳೆ ಯಾರೆಲ್ಲ ಗೋಲ್ಡ್ ಪರ್ಚೇಸ್ ಮಾಡಿರ್ತೀರ ಈ ಶಾಪಲ್ಲಿ, ಬಿಲ್ ಇದ್ದರೆ ಅಪ್ಲೈ ಆಗುತ್ತೆ. ಸೊ ಬಿಲ್ ಇದ್ದರೆ, ನಾವೇನಾದರೂ ಗೋಲ್ಡ್ ನಮ್ಮ ಕಳ್ತನ ಆಗಿದ್ದರೆ FIR police ಸ್ಟೇಷನಿಗೆ ಹೋಗಿ ಹೆಂಗೋ ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀವಿ. ಸೊ 80%ವರೆಗೂ ಹಣ ನಮ್ಮ ಬ್ಯಾಂಕ್ ಅಕೌಂಟ್ಗೆ ವಾಪಸ್ ಬರುತ್ತೆ. ಸೊ ತುಂಬ ಚೆನ್ನಾಗಿದೆ ಅಲ್ವಾ ಈ ಇನ್ಶೂರೆನ್ಸ್? ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಖುಷಿ ಆಯಿತು. ಓ ವಾವ್, ಈ ರೀತಿನೂ ಕೊಟ್ಟಿದ್ದಾರಲ್ಲ ಅಂತ ಅನ್ನಿಸ್ತು. ಆ್ಯಂಡ್ ಇವೆಲ್ಲ ಟೋಟಲ್ ಇದಿಷ್ಟಕ್ಕೂ ಕೂಡ ನಾವು GST ಎಷ್ಟು ಪೇ ಮಾಡಿದ್ದೀವಿ ಅಂದರೆ 12,000 ರೂಪಾಯಿ, 13,000 ರೂಪಾಯಿ, 6,774, 6,774 GST, CGST ಸೇರಿ 13,000ದವರೆಗೂ ನಾವು GST pay ಮಾಡಿದ್ದೀವಿ. ಸೊ ಮೇಕಿಂಗ್ ಚಾರ್ಜಸ್ಸು 38 ಪ್ಲಸ್ 13, ಒಂದು 50,000 ನಾವು ಮೇಕಿಂಗ್ ಚಾರ್ಜಸ್ಸು GST ಎಲ್ಲ ಸೇರಿ ಕೊಟ್ಟಿದ್ದೀವಿ ಇಷ್ಟೊಂದು ಗೋಲ್ಡಿಗೆ. ಇದು ವರ್ತ್ ಅಂದರೆ ವರ್ತಿದೆ ನಿಜವಾಗ್ಲೂ. ಸೊ ನಿಜವಾಗ್ಲೂ ವರ್ತಿದೆ ನಾವು ಪರ್ಚೇಸ್ ಮಾಡಿರುವಂಥದ್ದು. ಅದಕ್ಕೋಸ್ಕರ ಹೇಳ್ತಿದ್ದೀನಿ ನಾನು 50% ಮೇಕಿಂಗ್ ಚಾರ್ಜಸ್ ಆಫರ್ ಏನು ನಿಮಗೆ ಒಂದು ವರ್ಷದಲ್ಲಿ ಒಂದೇ ಸಲ ಅನಿಸುತ್ತೆ ಇದು ಬಿಡೋದು ಆಫರ್, ಒಂದೇ ಸಲ ಅಥವಾ ಎರಡು ಸಲ ಬಿಡ್ತಾರೆ, ಒನ್ ಆರ್ ಟೂ ಟೈಮ್ಸ್. ಯಾವಾಗಲೂ ವರಮಹಾಲಕ್ಷ್ಮಿ ಹಬ್ಬದ ಮುಂದೆ ಬರೋದ್ರಿಂದ ನಾವೆಲ್ಲ ಹೊಸದೇ ಇಲ್ಲ ಏನಾದರೂ ಒಂದು ಪರ್ಚೇಸ್ ಮಾಡ್ತೀವಿ gold silver items. And silver ಕೂಡ ನಾವು ಪರ್ಚೇಸ್ ಮಾಡಿದ್ದೀವಿ. ನಾನು ನಮ್ಮ ಡ್ಯಾಡಿ ಇಬ್ಬರೂ ಒಂದೊಂದು ಟಾಟೈಸಿನ Ring ಹಾಕ್ಕೊಂಡ್ರೆ ತುಂಬಾ ಲಕ್ಕು. ಗೋಲ್ಡ್ ಇತ್ತು ಆ್ಯಕ್ಚುಲಿ, ನಮ್ಮ ಮಮ್ಮಿ ಅದನ್ನು ಡೈಲಿ ಯೂಸ್ ಮಾಡ್ತಾರೆ, ಹಾಗಾಗಿ ನಾನು ಡೈಲಿ ಟಾಟೈಸಿನ ಉಂಗುರ ಹಾಕೊಳ್ಳೋಣ ಅಂತ ಈ ಒಂದು ಉಂಗುರನ ತೊಗೊಂಡಿದ್ದೀನಿ. ತುಂಬ ಬ್ಯೂಟಿಫುಲ್ ಆಗಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು 800 ರುಪೀಸು. ಸೊ ನಮ್ಮ ಡ್ಯಾಡ್ ನಮ್ಮ ಪಪ್ಪ ಒಂದು ಅವ್ರ ಜೆಂಟ್ಸಿನ ತೊಗೊಂಡಿದ್ದಾರೆ, ನಾನು ಲೇಡೀಸಿನ ತೊಗೊಂಡಿದ್ದೀನಿ. ಸೊ ಒಂದು Ring ತೊಗೊಂಡಿದ್ದೀನಿ. ಸೊ ಇದಿಷ್ಟು ಗೋಲ್ಡ್ ಜ್ಯುವೆಲ್ರಿನ ನಾವು ಈ ಸಲ 50% ಆಫರ್ ಮೇಕಿಂಗ್ ಚಾರ್ಜಸಲ್ಲಿ ತೊಗೊಂಡಿರುವಂಥದ್ದು. ಇನ್ನು 10,000 ನಾವೇನಾದರೂ ಬಿಲ್ ಚೆಕ್ ಮಾಡಿಲ್ಲ ಅಂದರೆ ಈ ರೀತಿ ಹೇಳಿದ್ನಲ್ಲ 10,000 ಸೇವ್ ಆಯಿತು ಅಂತ. ಏನಂದರೆ ಈ ಒಂದು Mangalasutraದ್ದು ಮಧ್ಯದಲ್ಲಿ ಕರಿಮಣಿ ಏನಿದಾವಲ್ಲ ಸ್ಟೋನ್ ವ್ಯಾಲ್ಯೂ ಅಂತ ಅವ್ರು ಎಷ್ಟು ಹಾಕಿದ್ರು, ಒಂದಕ್ಕೆ 5,000 ರುಪೀಸ್ ಹಾಕಿದ್ರು, 5,500 ಏನೋ, ಇನ್ನೊಂದಕ್ಕೆ 4,500 ರುಪೀಸ್ ಹಾಕಿದ್ರು, ಶಾರ್ಟಿಂದ ದೊಡ್ಡ. ನಾನು ಕೇಳಿದೆ ಸ್ಟೋನ್ ವ್ಯಾಲ್ಯೂ ಏನಕ್ಕೆ ನೀವು ಇಷ್ಟೊಂದು ಚಾರ್ಜ್ ಮಾಡ್ತಾ ಇದ್ದೀರಾ, ಕರಿಮಣಿಗೆ ಏನು ಸ್ಟೋನ್ ವ್ಯಾಲ್ಯೂ ಅಷ್ಟೊಂದು ಹಾಕೋ ಅವಶ್ಯಕತೆ ಇಲ್ಲಲ್ಲ ಅಂತ. ಸೊ ಅವಾಗೇನು ಮಾಡಿದರು ಅವರು, ಆಯಿತು ನಾವು ಡಿಸ್ಕೌಂಟ್ ಮಾಡಿಕೊಡ್ತೀವಿ, ನೀವು ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ಸ್ಟಾಫ್ ಚಾರ್ಜ ಮಾಡಿಕೊಡ್ತೀವಿ ಅಂತ ಅಂದರು. ಓಕೆ, ನಾವು ರೆಗ್ಯುಲರ್ ಕಸ್ಟಮರ್ ಯಾವಾಗಲೂ ಅಲ್ಲೇ ಪರ್ಚೇಸ್ ಮಾಡ್ತಿರ್ತೀವಲ್ಲ, ಸೊ ಹಂಗಾಗಿ ನಮ್ಗೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಡಿಸ್ಕೌಂಟ್ಸ್ನ ಅವ್ರು ನಮಗೆ ಮಾಡಿಕೊಡ್ತಾರೆ. ಸೊ ಹಾಗಾಗಿ ನಮಗೆ ಸ್ಟೋನ್ ವ್ಯಾಲ್ಯೂ 5,500 ಒಂದು, 4,500 ಒಂದು ಹಾಕಿದ್ರಲ್ಲ, ಅದನ್ನು ಬರೀ 150 ರೂಪಾಯಿ ಮಾಡಿದರು. ಒಂದಕ್ಕೆ 150 ರೂಪಾಯಿ, ಇನ್ನೊಂದಕ್ಕೆ 200 ರುಪೀಸ್ ಏನೋ ಅಷ್ಟೇ. ಅದರಲ್ಲಿ ಇನ್ನೂ 10,000 ರುಪೀಸ್ ಉಳೀತು. ಸೊ ಹಾಗಾಗಿ ನೀವು ತುಂಬಾ ಕಣ್ಣಲ್ಲಿ ಕಣ್ಣಿಟ್ಟು ಬಿಲ್ ಚೆಕ್ ಮಾಡಬೇಕು, ಹೇಗೆ ಇವರು ಮೇಕಿಂಗ್ ಚಾರ್ಜಸ್ ಎಷ್ಟು ಪರ್ಸೆಂಟೇಜ್ ಹಾಕಿದ್ದಾರೆ, ನಾವು ಇದರಲ್ಲಿನ ಎಷ್ಟು ರೆಡ್ಯೂಸ್ ಮಾಡಿಸ್ಬೋದು, ಸ್ಟೋನ್ ವ್ಯಾಲ್ಯೂ ಎಷ್ಟು ಹಾಕಿದ್ದಾರೆ, GST ಎಷ್ಟು ಹಾಕಿದ್ದಾರೆ, ಪ್ರತಿಯೊಂದನ್ನು ಕೂಡ ನೀವು ಕ್ಯಾಲ್ಕುಲೇಟ್ ಮಾಡಬೇಕು. ಅವ್ರ ಹತ್ರ ಒಂದು ವೈಟ್ ಶೀಟಲ್ಲಿ ಅವ್ರು ಬರೀತಾರೆ, ಇದು ಸ್ಟೋನ್ ವ್ಯಾಲ್ಯೂ, ಫಸ್ಟಿಗೆ ಇದು ಮೆಟಲ್ ವ್ಯಾಲ್ಯೂ, ಇದು ಸ್ಟೋನ್ ವ್ಯಾಲ್ಯೂ, ಇದು ಮೇಕಿಂಗ್ ಚಾರ್ಜಸ್, GST, CGST ಅಂತ ಅವರು ವೈಟ್ ಶೀಟಲ್ಲಿ ಬರೀತಾರೆ, ಬರೆದು ತೋರಿಸ್ತಾರೆ. ಅದನ್ನ ಇಸ್ಕೊಂಡು ನೀವು ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ಲೆಕ್ಕ ಮಾಡಬೇಕು. ಸೊ ಅಫ್ಕೋರ್ಸು ನಾನು ಮ್ಯಾಥ್ಸ್ ಟೀಚರ್ ಆಗಿರೋದ್ರಿಂದ ಸ್ವಲ್ಪ ಲೆಕ್ಕದಲ್ಲೆಲ್ಲ ತುಂಬ ನೋಡ್ತೀನಿ, ಯಾವುದೇ ಒಂದೇ ಆಗಲಿ ಹೇಗೆ ಏನು ಇತ್ತ ಅಂತ. ಅದು ನಾನಂತಲ್ಲ, ಯಾರೇ ಆಗಿರಲಿ. ಸೊ ನೀವು ನೋಡೋದು ತುಂಬಾ ಒಳ್ಳೆಯದು. ಸೊ ಲೆಕ್ಕನ ನೀವು ನೋಡಬೇಕು, ಯಾಕಂದರೆ ಗೋಲ್ಡ್ ಅಂದರೆ ಏನು ಸುಮ್ಮನೆ ಮಾತಲ್ಲ, ಲಕ್ಷಾನುಗಟ್ಟಲೆ. ಇವಾಗ ನೋಡಿರಿ 93,000 ಬರೀ 10 ಗ್ರಾಮ್ಸಿಗೆ ಆಗಿದೆ. ಅಂದರೆ ನೀವು ಮೇಕಿಂಗ್ ಚಾರ್ಜಸ್ಸು ಅದು ಇದು ಅಂತ 1 ಲಕ್ಷದ ಮೇಲೆ ಬೇಕು. ಒಂದು ತೊಲ ನೀವು ತೊಗೋಬೇಕು, ಒಂದು ತೊಲಕ್ಕೆ ಚಿಕ್ಕದು ಏನು ಬರುತ್ತೆ ಹೇಳಿ. ಸೊ ಹಾಗಾಗಿ ನೀವು ಗೋಲ್ಡ್ ತೊಗೊಳ್ಳುವಾಗ ಮೈಯೆಲ್ಲ ಕಣ್ಣಾಗಿರಬೇಕು, ಸ್ವಲ್ಪ ನಿಧಾನಕ್ಕೆ ಪೇಷನ್ಸ್ ಆ್ಯಂಡ್ ಟೈಮ್ ಇಟ್ಕೊಂಡು ನೀವು ಶಾಪಿಗೆ ಹೋಗಿ ನೋಡಬೇಕು. ಆ್ಯಂಡ್ ತುಂಬ ಕೇರ್ಫುಲ್ಲಾಗಿ ನೀವು ಗೋಲ್ಡ್ನ ಪರ್ಚೇಸ್ ಮಾಡಬೇಕಾಗುತ್ತೆ. ಸೊ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಜುಲೈ 13 ತನಕ ಈ ಒಂದು ಆಫರ್ ಇರುತ್ತೆ ಜಾಯ್ಲುಕಾಸ್ ಶಾಪಲ್ಲಿ. ಮಲಬಾರ್ ಆ್ಯಂಡ್ ಕಲ್ಯಾಣಲ್ಲೂ ಬಿಟ್ಟಿರ್ಬೋದು, ನನಗೆ ಗೊತ್ತಿಲ್ಲ, ಯಾಕಂದರೆ ನಾವಿಲ್ಲೇ ಪರ್ಚೇಸ್ ಮಾಡೋದು ಯಾವಾಗ್ಲೂ. ಜಾಯ್ಲುಕಾಸಲ್ಲಿ ಜುಲೈ 13 ತನಕ ಆಫರ್ ನಡೆಯುತ್ತೆ. ಅದು ನಿಮ್ಮ ಹತ್ತಿರದಲ್ಲಿರುವಂಥ ಯಾವುದೇ ಜಾಯ್ಲುಕಾಸ್ ಶಾಪಿಗೆ ಹೋಗಿ, ಈಗ ಆಫರ್ ನಡೀತಾ ಇದೆ. ಸೊ ನೀವು ಪರ್ಚೇಸ್ ಮಾಡಿ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್, ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಡಿಸೈನ್ಸ್. ಅಲ್ಲಿರೋಷ್ಟು ಫಿನಿಶಿಂಗು ಡಿಸೈನ್ಸ್ ಎಲ್ಲ ಬೇರೆ ಶಾಪ್ಸಲ್ಲಿ ಇಲ್ಲ. ನಾನು ಕಂಪ್ಯಾರಿಟಿವ್ಲಿ ಹೇಳ್ತಾ ಇದ್ದೀನಿ, ಅದಕ್ಕೋಸ್ಕರ ನನ್ನ ಫೇವ್ರೆಟ್ ಜ್ಯುವೆಲ್ರಿ ಶಾಪ್ ಅದೇ ಬಂದುಬಿಟ್ಟು ಅದೇ, ಹಾಗಾಗಿ ಹೇಳ್ತಾ ಇದ್ದೀನಿ. ಯಾರೆಲ್ಲ ಪರ್ಚೇಸ್ ಮಾಡಬೇಕು ಗೋಲ್ಡ್ ಅಂತ ಇದ್ದೀರಾ, ಈ ಟೈಮಲ್ಲಿ ಹೋಗಿ ಪರ್ಚೇಸ್ ಮಾಡಿ, ತುಂಬಾ ನಿಮಗೆ ಸೇವ್ ಆಗುತ್ತೆ. ಸೊ ಈಗ ನಾನು ಇವೆರಡು ಮಾಂಗಲ್ಯ ಚೈನಿದು ಹತ್ರದಿಂದ ನಿಮಗೆ ಡಿಸೈನ್ ಎಕ್ಸ್ಪ್ಲೈನ್ ಮಾಡ್ತಾ ತೋರಿಸ್ತೀನಿ, ಬನ್ನಿ. ಸೊ ನೀವು ನೋಡ್ತಾ ಇರ್ಬೋದು, ಈ ಡಿಸೈನು ನಾನು ಫಸ್ಟಿಗೆ ಯಾವತ್ತೂ ನೋಡಿದ್ದಿಲ್ಲ. ಬರೀ ಅಂಜಲಿ ಕಟಿಂಗು, ಮುಡಿ ಕಟಿಂಗು, 3 ರಿಂಗ್ಸು ಈ ರೀತಿಯೇ ನೋಡಿದ್ದೆ. ಬಟ್ ಈ ಒಂದು ಡಿಸೈನ್ ಅಂತೂ ತುಂಬಾ ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಆ್ಯಂಡ್ ಈ ಒಂದು ತಾಳಿ ಬಂದುಬಿಟ್ಟು ಹಳೇದೇ, ಇದೇನು ಹೊಸದು ಹಾಕಿಸ್ಕೊಂಡಿಲ್ಲ, ನಮ್ಮ ಮಮ್ಮಿ ಹಳೇದೇ ಇರಲಿ ಅಂತ ಅಂದರು. ಫಸ್ಟಿಗೆ ಇಲ್ಲಿ ತಾಳಿ ಸೆಟ್ಟು ಕರಿಮಣಿ ಇತ್ತು. ನಾನು ಈ ಸಲ ಹವಳ ಹಾಕ್ಸ್ಕೊ ಚೇಂಜ್ ಇರಲಿ ಅಂತ ಈ ರೀತಿ ಹಾಕ್ಸಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಈ ಒಂದು ಡಿಸೈನ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು 3 ತೊಲ ಇದೆ ಅಂದರೆ ಯಾರೂ ನಂಬಲ್ಲ, 4 ತೊಲ ಇದೆ ಅಂದ್ರೂ ನಂಬ್ತಾರೆ, ಅಷ್ಟು ಬ್ಯೂಟಿಫುಲ್ ಆಗಿರೋ ಡಿಸೈನ್. ನೀವು 3 ರಿಂಗ್ಸು ಇದೆಲ್ಲ ಯಾರೆಲ್ಲ ಮಾಡಿಸ್ಕೋಬೇಕು ಅಂತಿದ್ದೀರಾ, ಒನ್ ಟೈಮ್ ಅದು ಕಡಿಮೆ ಗ್ರಾಮಲ್ಲಿ ಆಗುತ್ತೆ ಅಂತ ತುಂಬ ಜನ ಅಂದ್ಕೊಂಡಿರ್ತೀರ. ಬಟ್ ಒನ್ ಟೈಮ್ ಯೋಚನೆ ಮಾಡಿ, ಈ ಡಿಸೈನ್ ತುಂಬ ಚೆನ್ನಾಗಿದೆ. 3 ರಿಂಗ್ಸ್ಗಿಂತ ಈ ಡಿಸೈನ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು 3 ಕರಿಮಣಿ ಈ ರೀತಿ ಬಂದಿದೆ. ಕರಿಮಣಿ ಮಧ್ಯದಲ್ಲಿ ಡಿಸೈನ್ ಕೂಡ ಬೇರೆ ಥರ ಬಂದಿದೆ. ಇಲ್ಲಿ ಬಾಲ್ ಬಂದಿದೆ, ಇಲ್ಲೊಂದು ಫ್ಲವರ್ ಥರ ಬಂದಿದೆ, ಈ ರೀತಿ ಬಂದಿದೆ. ಈ ಥರ ನಿಮಗೆ ಮೂರು ಹತ್ರ ಸಿಗುತ್ತೆ. ಫುಲ್ ತಾಳಿ ಚೈನಿಗೆ 3 ಹತ್ರ, ಅಂದರೆ ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ ಒಂದಿದೆ, ನೀವು ನೋಡ್ತಾ ಇರ್ಬೋದು. 3 ಹತ್ರ ನಿಮಗೆ ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಪೂರ್ತಿ ಒಂದೇ ಡಿಸೈನ್ ಮಾಡಿಲ್ಲ, ಇಲ್ಲೂ ಅಷ್ಟೇ ನೀವು ನೋಡ್ತಾ ಇರ್ಬೋದು. ಈ ರೀತಿ ಡಿಸೈನ್ ಬಂದು ಇಲ್ಲೊಂದು ಈ ಥರ ಬೇರೆ ಡಿಸೈನ್ ಕೊಟ್ಟಿದೆ. ಡಿಸೈನ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬಂದುಬಿಟ್ಟು ಪ್ಯೂರ್ 916 ಇರುವಂಥದ್ದು, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಇದು ಹಾಕ್ಕೊಂಡಾಗಂತೂ ಇನ್ನೂ ಸೂಪರ್ ಕಾಣಿಸ್ತಾ ಇದೆ. ಹೊಸ ಡಿಸೈನು, ಟ್ರೆಂಡಿಂಗಲ್ಲಿರುವಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಒಂದು ಡಿಸೈನ್. ನಿಮಗೆ ಯಾರಿಗೆಲ್ಲ ಇಷ್ಟ ಆಯಿತು ಕಾಮೆಂಟ್ ಮಾಡಿ. ಆ್ಯಂಡ್ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ನೆನ್ಪು ಮಾಡಲಿಲ್ಲ ಅಂದರೆ ನೀವು ಯಾರೂ ಲೈಕ್ ಮಾಡಲ್ಲ. ದಯವಿಟ್ಟು ಲೈಕ್ ಮಾಡಿ, ಜಾಸ್ತಿ ಜನಕ್ಕೆ ಈ ಒಂದು ವಿಡಿಯೋ ರೀಚ್ ಆಗೋ ರೀತಿ ಮಾಡಿ. ಆ್ಯಂಡ್ ಇದು short ಮಾಂಗಲ್ಯ ಚೈನ್. ತುಂಬ ಜನ ಕೇಳ್ತಾ ಇರ್ತೀರ short ಮಾಂಗಲ್ಯ ಡಿಸೈನ್ ತೋರಿಸಿ ತೋರಿಸಿ ಅಂತ. ನೋಡಿ, ಇದು ಹೊಸ ಡಿಸೈನು. ತಾಳಿನೇ ಇದು 2 ಗ್ರಾಮ್ಸ್ ಇದೆ, ದೊಡ್ಡದಾಗಿದೆ ತಾಳಿ. ಆ್ಯಕ್ಚುಲಿ ತಾಳಿ ಇದ್ರ ಮಧ್ಯದಲ್ಲಿ ಗುಂಡಿದೆ ಅಲ್ಲ, ಇದು ಇದ್ರ ಮಧ್ಯದಲ್ಲಿ ತಂತಿದ ಕಡ್ಡಿ ಏನಿರುತ್ತೆ ಇದೆಲ್ಲ ಸೇರಿ 2 ಗ್ರಾಮ್ ಇದೆ. ಸೊ ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸ್ಟಾರ್ಟಿಂಗೇ ಕರಿಮಣಿ ಕರಿಮಣಿ ಥರ ಬಂದು ಇಲ್ಲಿ ಬಾಲ್ ಬಾಲ್ ಥರ ಈ ರೀತಿ ಡಿಸೈನ್ ಬಂದಿದೆ.
ಸೊ ನೀವು ಅಂಗಡಿಯಲ್ಲಿ ತೊಗೊಳ್ಳುವಾಗ 916 ಡೈಲಿ ಯೂಸಿಗೆ ಬರಲ್ಲ, ನೀವು KDM ಮಾಡಿಸ್ಕೊಳ್ಳಿ ಅಂತ ಅಂಗಡಿಯವ್ರು ಹೇಳಿ, ಅಂದರೆ ಇದೇ ರೀತಿ ಲೋಕಲ್ ಅಂಗಡಿಗಳಲ್ಲಿ ಹೇಳಿ ನಿಮಗೆ ಯಾಮರಿಸ್ತಾರೆ. ಆ್ಯಕ್ಚುಲಿ ಈ ಶಾಪ್ಸಲ್ಲಿ ನಿಮಗೆ 985 ಟಚ್ KDM ಅವೆಲ್ಲ ಏನೂ ಮಾಡಿಕೊಡಲ್ಲ, ಎಲ್ಲ ಜ್ಯುವೆಲ್ರಿನೂ 916 ಇರುತ್ತೆ. ಸೊ ನೋಡಿ, ದಯವಿಟ್ಟು ಹಾಲ್ಮಾರ್ಕ್ ಇರುವಂಥ 916 ಜ್ಯುವೆಲ್ರಿನೇ ತೊಗೊಳ್ಳಿ. ಸೊ ಈ ರೀತಿ ಕರಿಮಣಿ, 4 ಕರಿಮಣಿ, ಮಧ್ಯದಲ್ಲಿ ಈ ರೀತಿ 2 ಗುಂಡು, ಮಧ್ಯದಲ್ಲಿ ಒಂದು ಕರಿಮಣಿ, ಇನ್ನು 4 ಎರಡು ಸೈಡ್ 8 8 ಕರಿಮಣಿ ಬಂದಿದೆ. ಆ್ಯಂಡ್ ಇಲ್ಲಿ ಕೂಡ ಅಷ್ಟೇ ಸೇಮ್, ಇದು ಕೂಡ 3 ಹತ್ರ ಅದೇ ರೀತಿ ಬಂದಿದೆ. ಇಲ್ಲೂ ಕೂಡ 4 4 ಕರಿಮಣಿ, ಮಧ್ಯದಲ್ಲಿ ಈ ರೀತಿ ಡಿಸೈನ್ ಬಂದಿದೆ. ಈ ಮಧ್ಯದಲ್ಲಿ ಡಿಸೈನ್ ಬಂದುಬಿಟ್ಟು ತುಂಬ ಚೆನ್ನಾಗಿದೆ ಈ ಡಿಸೈನು. ಸೊ ನೀವು ನೋಡ್ತಾ ಇರ್ಬೋದು ಡಿಸೈನ್ ಇದು ಸೂಪರಾಗಿದೆ. ಸೊ ಆ್ಯಂಡ್ ಈ ರೀತಿ ಆದಮೇಲೆ ಇಲ್ಲೂ ಒಂದು ಹತ್ರ ಬರುತ್ತೆ. ಸೊ short ಮಾಂಗಲ್ಯ ಚೈನ್ ಡಿಸೈನು ತುಂಬ ಚೆನ್ನಾಗಿದೆ. ಇದು ವೇರ್ ಮಾಡಿದಾಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ನನಗಂತೂ ತುಂಬ ಇಷ್ಟ ಆಯಿತು. ಯಾವಾಗಲೂ ಪಳಪಳ ಅಂತ ಮಿಂಚ್ತಾ ಇದೆ. ಇಷ್ಟು ಸಣ್ಣ ತಾಳಿ ಅಂತೂ ತುಂಬಾ ಚೆನ್ನಾಗಿದ್ದಾವೆ ಆ್ಯಕ್ಚುಲಿ. ಸೊ ಉಂಗುರ ಈ ರೀತಿ ಇದೆ, ಹತ್ರದಿಂದ ತೋರಿಸ್ತೀನಿ. ಸೈಡಿಗೆ ಈ ರೀತಿ ಗೆರೆ ಗೆರೆ ಥರ ಬಂದಿದೆ. ಸೊ ಉಂಗುರ ಬಂದುಬಿಟ್ಟು ಈ ರೀತಿ ಇದೆ. ಇದು ಪ್ರೀಶಿಯಸ್ ಸ್ಟೋನ್ ಅಲ್ಲ, ನಾರ್ಮಲ್ ಸ್ಟೋನ್. ಆ್ಯಂಡ್ ಇಯರಿಂಗ್ಸ್ ಬಂದು ಡಿಸೈನ್ ಈ ರೀತಿ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಸ್ಪೆಷಲ್ ಆಗಿದೆ ಇಯರಿಂಗ್ಸ್, ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇಯರಿಂಗ್ಸ್ ಡಿಸೈನು. ಸೊ ನಿಮಗೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲ ಜ್ಯುವೆಲ್ರಿ ಇಷ್ಟ ಆಯಿತಾ, ನಿಮಗೆ ಯಾವ್ದು ಇಷ್ಟ ಆಯಿತು ಏನು ಪ್ರತಿಯೊಂದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಗೋಲ್ಡ್ ಜ್ಯುವೆಲ್ರಿ ಪರ್ಚೇಸ್ ಮಾಡುವಾಗ ಯಾವೆಲ್ಲ ಟಿಪ್ಸ್ನ ಫಾಲೋ ಮಾಡಬೇಕು ಏನು ಅಂತ ನಾನು ನಿಮಗೇನಾದರೂ ಬೇಕಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತ ನೆಕ್ಸ್ಟ್ ಅದರದ್ದೇ ಸಪ್ರೇಟ್ ವ್ಲಾಗ್ ಮಾಡಿ ಹಾಕ್ತೀನಿ. So thank you so much. ಕೊನೆವರೆಗೂ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, ಪ್ಲೀಸ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.